ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಎರಡನೇ ODI ಪಂದ್ಯ ನಡೆದಿದೆ ಅಂತ ಹೇಳ್ಬೋದು ಕೊಲಂಬೋ ಸ್ಟೇಡಿಯಂ ಅಲ್ಲಿ. ಮೊದಲನೇ ಪಂದ್ಯದಲ್ಲಿ ರಿಸಲ್ಟ್ ಸಿಗದಿರೋ ಕಾರಣ ಈ ಮ್ಯಾಚ್ ಮುಖ್ಯವಾಗಿರುತ್ತೆ ಎರಡು ತಂಡಕ್ಕೆ. ಮೊದಲನೇ ಮ್ಯಾಚಲ್ಲಿ ಶ್ರೀಲಂಕಾ ಫಸ್ಟ್ ಬ್ಯಾಟಿಂಗ್ ಆಡಿ 230 ರನ್ಗಳನ್ನು ಹೊಡಿತಾರೆ. ಅದೇ ರೀತಿ ಸೆಕೆಂಡ್ ಇನ್ನಿಂಗ್ಸಲ್ಲೂ ಕೂಡ ಇಂಡಿಯಾ 130 ರನ್ಗಳಿಗೆ ಆಲ್ ಔಟ್ ಆಗುತ್ತೆ ಅಂತ ಹೇಳ್ಬೋದು. ಇದ್ರ ಮೂಲಕ ಮ್ಯಾಚ್ ಟೈ ಆಗುತ್ತೆ, ಅದು ಒಂಥರ ರದ್ದಾಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ಸೂಪರ್ ಓವರ್ ಆಗಿದ್ರೆ ರಿಸಲ್ಟ್ ಆದ್ರು ಸಿಕ್ತಿತ್ತು, ಸೂಪರ್ ಓವರ್ ಕೂಡ ಆಗಿಲ್ಲ, ಮ್ಯಾಚ್ ಅಲ್ಲಿಗೆ ಒಂದು ಡ್ರಾ ಆಯಿತು ಅಂತ ಹೇಳ್ಬೋದು. ಅದು ಕನ್ಸಿಡರ್ ಆಗಲ್ಲ ಈ ಇನ್ನೆರಡು ಉಳಿದ ಮ್ಯಾಚಿಗೆ ಅಂತ ಹೇಳ್ಬೋದು. ಅದೇ ರೀತಿ ಇನ್ನುಳಿದ ಎರಡು ಮ್ಯಾಚ್ ಅಂದ್ರೆ ಇವತ್ತು ಮತ್ತು 7ನೇ ತಾರೀಕು ನಡೀತಿರೋ ಮ್ಯಾಚು ಮುಖ್ಯವಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಇವತ್ತಿನ ಮ್ಯಾಚ್ ಬಗ್ಗೆ ನಾವು ಮಾತಾಡೋದಾದ್ರೆ ಇವತ್ತಿನ ಮ್ಯಾಚಿಗೆ ಹಲವಾರು ಬದಲಾವಣೆಗಳು ಮಾಡೋದು ಡೌಟು. ಒಂದು 2ರಿಂದ 3 ಬದಲಾವಣೆಗಳು ಆಗೋ ಸಾಧ್ಯತೆ ಜಾಸ್ತಿ ಇದೆ. ಮುಖ್ಯವಾಗಿ ಏನಪ್ಪ ಬದಲಾವಣೆ ಆಗಬಹುದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ನೋಡೋದಾದ್ರೆ ನಾವು ವಾಷಿಂಗ್ಟನ್ ಸುಂದರ್ ಅವರ ಜಾಗಕ್ಕೆ ರಿಯಾನ್ ಪರಾಗ್ ಅವರು ಬರೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂದ್ರೆ ವಾಷಿಂಗ್ಟನ್ ಸುಂದರ್ ಬೌಲಿಂಗ್ ಅಲ್ಲಿ ಚೆನ್ನಾಗಿ ಮಾಡಿದ್ರು ಕೂಡ ಬ್ಯಾಟಿಂಗ್ ಅಲ್ಲಿ ಅವ್ರನ್ನ ಪ್ರಮೋಟ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಶ್ರೇಯಸ್ ಅಯ್ಯರ್ಗಿಂತ ಮುಂಚೆನೆ ಪ್ರಮೋಟ್ ಮಾಡಿದ್ರು, ಆದ್ರೆ ಅವ್ರು ಅನ್ಕೊಳೋಷ್ಟು ಬ್ಯಾಟಿಂಗ್ ಆಡಿಲ್ಲ, ಅಲ್ಲಿ ಬೇಜಾರು ಮಾಡಿದ್ರು. ಆ ಕಾರಣಕ್ಕೋಸ್ಕರ ಅವ್ರನ್ನ ಡ್ರಾಪ್ ಮಾಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋದ್ರೆ ನಾವು ನೆಕ್ಸ್ಟ್ ಒಬ್ಬ ಪ್ಲೇಯರ್ ಅಂದ್ರೆ ಅದು ಅಕ್ಷದೀಪ್ ಸಿಂಗ್ ಅಂತ ಹೇಳ್ಬೋದು. ಅಕ್ಷದೀಪ್ ಸಿಂಗ್ ಬೌಲಿಂಗ್ ಅಲ್ಲಿ ಸಖತ್ತಾಗಿ ಮಾಡಿದ್ರು ಕೂಡ ಗೆಲ್ಲೋ ಮ್ಯಾಚು ಬ್ಯಾಟಿಂಗ್ ಅಲ್ಲಿ ಟೈಲೆಂಡರ್ಸ್ ಕೂಡ ರನ್ ಹೊಡಿಬೋದು ಅನ್ನೋ ಮೊಹಮ್ಮದ್ ಸಿರಾಜ್ ಅವರು ತೋರಿಸ್ಕೊಟ್ರು. ಆದ್ರೆ ನಾನೇ ಹೊಡೆದು ಬಿಡ್ತೀನಿ ಸಿಕ್ಸು ಅನ್ನೋ ಒಂದು ಇಂಟೆಂಟ್ ಅಲ್ಲಿ, ಕೆಟ್ಟ ಇಂಟೆಂಟ್ ಅಲ್ಲಿ ಮ್ಯಾಚ್ನ ಸೋಲ್ಸಿದ್ರು, LBW ಆದ್ರು ಅಲ್ಲಿ ಮ್ಯಾಚ್ ಟೈ ಆಗಿತ್ತು. ಇಲ್ಲಾಂದ್ರೆ ಈಸಿಯಾಗಿ ಗೆಲ್ಲೋ ಮ್ಯಾಚ್ ಆಗಿತ್ತು ನಮ್ಮ ಭಾರತ ತಂಡ. ಆದ್ರೆ ಅಕ್ಷದೀಪ್ ಸಿಂಗ್ ಇಂದ ಇಲ್ಲಿ ಮ್ಯಾಚ್ ನ ಸೋತು ಇದ್ರ ಬಗ್ಗೆ ಗೌತಮ್ ಗಂಭೀರ್ ಬಹಳ ಬೇಜಾರಾದ್ರು. ಅದಕ್ಕೋಸ್ಕರ ಅಕ್ಷದೀಪ್ ಸಿಂಗು ಇವತ್ತು ಆಡೋ ಸಾಧ್ಯತೆ ಡೌಟ್ ಇದೆ ಅಂತ ಹೇಳ್ಬೋದು. ಅವರ ಬದಲಿಗೆ ಹರ್ಷಿತ್ ರಾಣಾ ಅವರು ಆಡ್ತಾರೆ ಅಂತ ಹೇಳ್ಬೋದು. ಇನ್ನ ಯಾವುದೇ ತರದ ಚೇಂಜಸ್ಗಳು ನಾವು ನೋಡೋಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಎಲ್ಲ ಡೀಸೆಂಟ್ ಆಗಿದೆ. ರೋಹಿತ್ ಶರ್ಮಾ ಚೆನ್ನಾಗಿ ಆಡಿದ್ದಾರೆ, ಶುಭ್ಮನ್ ಗಿಲ್ ಒಂದು ಚೂರು ಕಳಪೆ ಆಡಿದ್ರು ಕೂಡ ಅವರಿಗೆ ವೈಸ್ ಕ್ಯಾಪ್ಟನ್ ಆಗಿರೋ ಕಾರಣ ಅವರಿಗೆ ಚಾನ್ಸ್ ಸಿಗುತ್ತೆ. ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಡಿದ್ದಾರೆ. KL Rahul, Akshar Patel ಅವರ ಬಗ್ಗೆ ಮಾತಾಡೋಗಿಲ್ಲ, ಅವರು ಕೂಡ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಆದ್ರೆ ಇವತ್ತಿನ ಪಂದ್ಯದಲ್ಲಿ ಮೇನ್ ಆಗಿ ಎರಡೇ ಚೇಂಜಸ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ನಿಮಗೆ ಅನಿಸುತ್ತೆ ಈ ಬದಲಾವಣೆ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಹೊತ್ತು. ಬಾಯ್ ಸ್ನೇಹಿತರೆ.